ದೀಪಾವಳಿ ಹಬ್ಬದ ಪ್ರಾರಂಭವನ್ನು ಸೂಚಿಸುವ ಅತ್ಯಂತ ಶುಭಕರ ದಿನವೆಂದರೆ ಧನತ್ರಯೋದಶಿ ಅಥವಾ ಧನ್ತೆರಸ್ ಎಂದು ಕರೆಯಲಾಗುತ್ತದೆ. ಈ ದಿನವು ಆಧ್ಯಾತ್ಮಿಕವಾಗಿಯೂ ಆರ್ಥಿಕವಾಗಿಯೂ ಮತ್ತು ಕುಟುಂಬ ಸಮೃದ್ಧಿಯ ದೃಷ್ಟಿಯಿಂದ ಬಹು ಮಹತ್ವದ್ದಾಗಿದೆ. ಶಾಸ್ತ್ರಗಳ ಪ್ರಕಾರ ಈ ದಿನ ಮಹಾಲಕ್ಷ್ಮಿ ಮತ್ತು ಕುಬೇರ ದೇವರನ್ನು ಆರಾಧಿಸಿದರೆ ಅಕ್ಷಯ ಧನ, ಧಾನ್ಯ ಹಾಗೂ ಸುಖ ಶಾಂತಿಯು ಕುಟುಂಬದಲ್ಲಿ ನೆಲೆಸುತ್ತದೆ ಎಂದು ನಂಬಿಕೆ ಇದೆ. ಮೊದಲು ತಿಳಿಯಬೇಕಾದದ್ದು ಧನತ್ರಯೋದಶಿಯ ಪೌರಾಣಿಕ ಹಿನ್ನೆಲೆಯನ್ನ. ಪುರಾಣಗಳಲ್ಲಿ ಒಂದು ಸುಂದರ ಕಥೆ ಇದೆ. ಯಮಧರ್ಮ ದೇವರಿಂದ ತಮ್ಮ ಮಗನ ಪ್ರಾಣ ರಕ್ಷಿಸಲು ಒಂದು ರಾಜಕುಮಾರಿಯು ಆ ದಿನ ತನ್ನ ಮನೆಯ ದೀಪಗಳಿಂದ ಬೆಳಗಿಸಿದಳು, ರಂಗೋಲಿ ಹಾಕಿದಳು ಮತ್ತು ದಕ್ಷಿಣ ದಿಕ್ಕಿನಲ್ಲಿ ಒಂದು ದೀಪವನ್ನು ಹಚ್ಚಿ ದೇವರನ್ನು ಪ್ರಾರ್ಥಿಸಿದಳು. ಆ ಬೆಳಕಿನಿಂದ ಆಕೆಯ ಮನೆಯಲ್ಲಿ ಯಮನು ಪ್ರವೇಶಿಸಲಿಲ್ಲ ಎಂದು ಹೇಳುತ್ತಾರೆ. ಅದರಿಂದಲೇ ಈ ದಿನ ಯಮದೀಪದಾನ ಎಂಬ ಸಂಪ್ರದಾಯ ಪ್ರಾರಂಭವಾಯಿತು. ಮತ್ತೊಂದು ಪುರಾಣದ ಪ್ರಕಾರ ಈ ದಿನ ಧನ್ವಂತರಿ ದೇವರು, ಅಂದರೆ ಆಯುರ್ವೇದದ ದೇವರು, ಸಮುದ್ರ ಮಂಥನದಿಂದ ಅಮೃತ ಕಳಶವನ್ನು ಹಿಡಿದು ಹೊರಬಂದರು. ಅದರಿಂದಲೇ ಈ ದಿನ ಆರೋಗ್ಯ ಮತ್ತು ಆಯುಷ್ಯ ವೃದ್ಧಿಯ ಸಂಕೇತವಾಗಿದೆ. ಈ ದಿನದ ಪೂಜೆಯ ಸಿದ್ಧತೆ ಹೇಗಿರಬೇಕು ಅನ್ನೋದನ್ನ ನೋಡೋಣ. ಧನತ್ರಯೋದಶಿಯ ದಿನ ಮನೆ ಸಂಪೂರ್ಣ ಸ್ವಚ್ಛಗೊಳಿಸಿ ಬಾಗಿಲ ಮುಂದೆ ಸುಂದರ ರಂಗೋಲಿ ಹಾಕಿ ದೀಪಗಳನ್ನು ಹಚ್ಚುವುದು ಅತ್ಯಂತ ಶುಭ. ಮನೆಯ ಒಳಗೆ ಮತ್ತು ಹೊರಗೆ ಬೆಳಕು ತುಂಬಿಸುವುದರಿಂದ ಅಲಕ್ಷ್ಮಿ ದೂರವಾಗುತ್ತದೆ ಎಂದು ನಂಬುತ್ತಾರೆ. ಸಂಜೆ ಸಮಯದಲ್ಲಿ ಮಹಾಲಕ್ಷ್ಮಿ ಪೂಜೆಗೆ ಪೂರ್ಣ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು. ಪೂಜಾ ವೇದಿಕೆಯಲ್ಲಿ ಲಕ್ಷ್ಮಿ ಮತ್ತು ಕುಬೇರ ದೇವರ ಚಿತ್ರ ಅಥವಾ ಮೂರ್ತಿಯನ್ನು ಅಲಂಕರಿಸಿ ಪುಷ್ಪ, ಹಣ್ಣು, ಧೂಪ, ದೀಪ ಮತ್ತು ನೈವೇದ್ಯವನ್ನು ಸಿದ್ಧಪಡಿಸಬೇಕು. ಪೂಜೆ ಮಾಡಲು ಅತ್ಯಂತ ಶುಭ ಸಮಯಗಳನ್ನ ನೋಡೋಣ. ಮೊದಲ ಮುಹೂರ್ತ ಸಂಜೆ 4:12ರಿಂದ 5:50ರವರೆಗೆ ಮೀನ ಲಗ್ನದಲ್ಲಿ ಇರುತ್ತದೆ. ಎರಡನೇ ಮುಹೂರ್ತ ಸಂಜೆ 5:50ರಿಂದ 8:30ರವರೆಗೆ ಮೇಷ ಲಗ್ನದಲ್ಲಿ ಬರುತ್ತದೆ. ಮೂರನೆಯ ಮುಹೂರ್ತ ರಾತ್ರಿ 10:20ರಿಂದ ಮಧ್ಯರಾತ್ರಿ 12:30ರವರೆಗೆ ಮಿಥುನ ಲಗ್ನದಲ್ಲಿ ಇರುತ್ತದೆ. ಈ ಸಮಯಗಳಲ್ಲಿ ಪೂಜೆ ಮಾಡಿದರೆ ಲಕ್ಷ್ಮೀ ದೇವಿಯ ಕೃಪೆ ನಿಶ್ಚಿತವಾಗಿ ದೊರೆಯುತ್ತದೆ ಎಂಬುದು ಶಾಸ್ತ್ರದ ನಂಬಿಕೆ. ಈ ದಿನ ಖರೀದಿಯ ಮಹತ್ವ. ಧನತ್ರಯೋದಶಿಯ ದಿನ ಖರೀದಿ ಮಾಡುವುದಕ್ಕೂ ವಿಶೇಷ ಸ್ಥಾನವಿದೆ. ಈ ದಿನ ಬಂಗಾರದ ನಾಣ್ಯಗಳು, ಬೆಳ್ಳಿಯ ವಸ್ತುಗಳು, ಹೊಸ ಕಸಪರಕೆ ಅಥವಾ ಮನೆಯ ಉಪಯೋಗದ ಯಾವುದೇ ಹೊಸ ವಸ್ತು ಖರೀದಿ ಮಾಡುವುದು ಅತ್ಯಂತ ಶುಭ ಎಂದು ಹೇಳುತ್ತಾರೆ. ಜಾಡು ಖರೀದಿ ಮಾಡುವ ಅರ್ಥ ಅಂದರೆ ಕಸ್ಪರ್ಕೆ. ಇದು ಅಲಕ್ಷ್ಮಿಯನ್ನು ದೂರ ಮಾಡಿ ಮಹಾಲಕ್ಷ್ಮಿಯ ಸ್ಥಿರವಾಸಕ್ಕೆ ಸಂಕೇತ. ಜನಪದ ನಂಬಿಕೆಯ ಪ್ರಕಾರ ಹಳೆಯ ಅಶುದ್ಧಿಯನ್ನು ತೊಡೆದು ಹೊಸ ಶ್ರೇಷ್ಠತೆಯನ್ನು ಆಹ್ವಾನಿಸುವುದು ಈ ದಿನದ ಸಂಪ್ರದಾಯದ ಅಡಿಪಾಯವಾಗಿದೆ. ಧನತ್ರಯೋದಶಿ 2025 ಪ್ರಮುಖ ದಿನಾಂಕಗಳು. ಈ ವರ್ಷ ಧನತ್ರಯೋದಶಿಯ ಪೂಜೆ ಅಕ್ಟೋಬರ್ 18 ಶನಿವಾರದಂದು ಬಂದಿದೆ. ಆ ದಿನ ಪೂಜೆ ಮಾಡಲು ಅತ್ಯುತ್ತಮ ಸಮಯ ಸಾಯಂಕಾಲದಲ್ಲಿದೆ.
ಆದರೆ ವಸ್ತುಗಳ ಖರೀದಿಗೆ ಅತ್ಯಂತ ಶುಭ ದಿನ ಅಕ್ಟೋಬರ್ 19 ರವಿವಾರ, ಅಂದರೆ ಭಾನುವಾರ ಆಗಿದೆ. ಬೆಳಗ್ಗೆ 10:25ರಿಂದ ಮಧ್ಯಾಹ್ನ 12:30ರೊಳಗೆ ಖರೀದಿ ಮಾಡಿದರೆ ಅತ್ಯಂತ ಶುಭ ಫಲ ದೊರೆಯುತ್ತದೆ. ಈ ಸಮಯದಲ್ಲಿ ಉತ್ತರ ಪಾಲ್ಗುಣಿ ನಕ್ಷತ್ರ, ಐಂದ್ರ ಯೋಗ ಮತ್ತು ಸರ್ವಾರ್ಥ ಸಿದ್ಧಿ ಯೋಗಗಳು ಒಂದೇ ದಿನ ಸೇರಿಕೊಂಡಿವೆ. ಇದು ಅಪರೂಪದ ಪವಿತ್ರ ಸಂಯೋಗವಾಗಿದೆ. ಈ ದಿನ ಯಮದೀಪದಾನದ ಮಹತ್ವವನ್ನ ತಿಳಿಯೋಣ. ಸಂಜೆ ಸಮಯದಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ಒಂದು ದೀಪವನ್ನು ಹಚ್ಚುವುದು ಯಮದೀಪದಾನ ಎಂದು ಕರೆಯಲಾಗುತ್ತದೆ. ಇದು ಯಮಧರ್ಮ ದೇವರ ಆಶೀರ್ವಾದ ಪಡೆಯಲು ಹಾಗೂ ಕುಟುಂಬದ ಸದಸ್ಯರ ಆಯುಷ್ಯ ವೃದ್ಧಿಗೆ ಸಹಾಯಕವಾಗಿದೆ ಎಂದು ನಂಬಿಕೆ. ಈ ದೀಪವನ್ನು ಸಾಮಾನ್ಯವಾಗಿ ಮನೆಯ ಬಾಗಿಲ ಮುಂದೆ ಅಥವಾ ತುಳಸಿ ಗಿಡದ ಹತ್ತಿರ ಹಚ್ಚುತ್ತಾರೆ. ಸರಳವಾಗಿ ಪೂಜೆ ವಿಧಾನ ಮನೆ ಬಳಕೆಯ ರೀತಿಯಲ್ಲಿ ತಿಳಿಯೋಣ. ಪೂಜಾ ಸ್ಥಳವನ್ನು ಶುಚಿಗೊಳಿಸಿ, ಪೂಜಾ ವೇದಿಕೆಯನ್ನು ಅಲಂಕರಿಸಿ, ಲಕ್ಷ್ಮಿ ಮತ್ತು ಕುಬೇರ ದೇವರ ಚಿತ್ರ ಮೂರ್ತಿಯನ್ನು ಪೂಜಾ ಪೀಠದ ಮಧ್ಯದಲ್ಲಿ ಇರಿಸಿ, ಧೂಪ ದೀಪ ಹಚ್ಚಿ ಪುಷ್ಪ, ಹಣ್ಣು ಹಾಗೂ ನೈವೇದ್ಯವನ್ನು ಅರ್ಪಿಸಿ. ಓಂ ಶ್ರೀ ಮಹಾಲಕ್ಷ್ಮೈ ನಮಃ ಅಥವಾ ಓಂ ಕುಬೇರಾಯ ನಮಃ ಮಂತ್ರಗಳನ್ನು ಜಪಿಸಿ. ಪೂಜೆ ನಂತರ ಕುಟುಂಬದ ಎಲ್ಲರೂ ಸೇರಿ ದೀಪಾರಾಧನೆಯನ್ನು ಮಾಡಬೇಕು. ಧನತ್ರಯೋದಶಿ ಕೇವಲ ಧನ ಸಂಪಾದನೆಗಾಗಿ ಮಾತ್ರವಲ್ಲ, ಇದು ಧನ ಅಂದರೆ ಆಧ್ಯಾತ್ಮಿಕ ಶಕ್ತಿ, ಜ್ಞಾನ ಮತ್ತು ಶ್ರದ್ಧೆಯ ಸಂಕೇತವಾಗಿದೆ. ಲಕ್ಷ್ಮೀ ದೇವಿಯು ಕೇವಲ ಬಂಗಾರದಲ್ಲಿ ಮಾತ್ರವಲ್ಲ, ಮನಸ್ಸಿನ ಶಾಂತಿಯಲ್ಲೂ ಪ್ರೀತಿ ಮತ್ತು ಕೃತಜ್ಞತೆಯಲ್ಲೂ ನೆಲೆಸಿದ್ದಾಳೆ. ಸ್ನೇಹಿತರೆ, ಈ ಧನತ್ರಯೋದಶಿಯಂದು ನಿಮ್ಮ ಮನೆಯನ್ನು ಬೆಳಗಿಸಿ, ದೇವರನ್ನು ಮನಸಾರೆ ಪೂಜಿಸಿ, ಶುಭ ಸಮಯದಲ್ಲಿ ಖರೀದಿಯನ್ನು ಮಾಡಿ, ಕುಟುಂಬದ ಜೊತೆಗೆ ಸಂತೋಷವನ್ನು ಹಂಚಿಕೊಳ್ಳಿ. ಮಹಾಲಕ್ಷ್ಮಿಯ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಧನ, ಧಾನ್ಯ, ಸಂತೋಷ ಮತ್ತು ಆರೋಗ್ಯ ಸದಾ ತುಂಬಿರಲಿ. ಇದೇ ರೀತಿ ಇನ್ನಷ್ಟು ಉಪಯುಕ್ತ ವಿಚಾರಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.